M N R ನ್ಯೂಸ್ಗೆ ಸ್ವಾಗತ. ನಾನು Nataraj M N R. K C ವ್ಯಾಲಿಯ ತಡೆಯಾಜ್ಞೆ ರದ್ದುಗೊಂಡ ಹಿನ್ನೆಲೆಯಲ್ಲಿ ಶ್ರೀನಿವಾಸಪುರದಲ್ಲಿ ರಮೇಶ್ ಕುಮಾರ್ ಅಭಿಮಾನಿಗಳಿಂದ ವಿಜಯೋತ್ಸವ. ದೃಶ್ಯಗಳಲ್ಲಿ ನೀವು ಕಾಣ್ತಾ ಇದ್ದೀರಾ, ಪಟಾಕಿ ಸಿಡಿಸಿ ಜೈಕಾರಗಳನ್ನು ಹಾಕಿ ಸಂಭ್ರಮಿಸಿ ತೆಂಗಿನಕಾಯಿಗಳನ್ನು ಚೂರುಗಾಯಿ ಹೊಡೆಯುತ್ತಿದ್ದಾರೆ. ಇದು ಯಾವುದೇ ರಾಜಕೀಯ ಪಕ್ಷದ ಚುನಾವಣೆಯ ವಿಜಯೋತ್ಸವ ಅಲ್ಲ, ಹುಟ್ಟುಹಬ್ಬ ಸಂಭ್ರಮವೂ ಅಲ್ಲ. ವಿಷಯ ಏನಪ್ಪ ಅಂದರೆ, ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಗಳಿಗೆ ಶಾಶ್ವತ ನೀರಾವರಿ ಯೋಜನೆಯನ್ನು ಮಾಡುವ ಉದ್ದೇಶದಿಂದ ರಮೇಶ್ ಕುಮಾರ್ ರವರು ಕೆ ಸಿ ವ್ಯಾಲಿ ಪ್ರಾಜೆಕ್ಟನ್ನು ಜಾರಿಗೆ ತಂದಿದ್ದರು. ಈ ಕೆ ಸಿ ವ್ಯಾಲಿ ಪ್ರಾಜೆಕ್ಟು ಪೂರ್ಣಗೊಳ್ಳುವ ಹಂತದಲ್ಲಿ ನಕಲಿ ರೈತನೆಂದು ಹೇಳಿಕೊಂಡಿದ್ದ ಆಂಜನೇಯ ರೆಡ್ಡಿ ಎಂಬ ವ್ಯಕ್ತಿ ಸುಪ್ರೀಂ ಕೋರ್ಟ್ನಿಂದ ತಡೆಯಾಜ್ಞೆಯನ್ನು ತಂದಿದ್ದರು. ಎರಡು ಹಂತದ ವಿಚಾರಣೆ ನಡೆದಿದ್ದರೂ ತಡೆಯಾಜ್ಞೆ ತೆರವುಗೊಂಡಿರಲಿಲ್ಲ. ಯುಗಾದಿ ಹಬ್ಬದ ಮುನ್ನ ದಿನವಾದ ನಿನ್ನೆ ಸುಪ್ರೀಂ ಕೋರ್ಟ್ನಲ್ಲಿ ಈ ವಿಚಾರಣೆಯನ್ನು ಕೈಗೆತ್ತಿಕೊಂಡು ಕೆ ಸಿ ವ್ಯಾಲಿ ಪ್ರಾಜೆಕ್ಟ್ಗೆ ನೀಡಿರ್ತಕ್ಕಂಥ ತಡೆಯಾಜ್ಞೆಯನ್ನು ರದ್ದುಗೊಳಿಸಿ ವಿಚಾರಣೆಯನ್ನು ಮುಂದುವರಿಸುವುದಾಗಿ ಆದೇಶವನ್ನು ನೀಡಿದ್ದಾರೆ. ಈ ಒಂದು ಕೆ ಸಿ ವ್ಯಾಲಿ ತಡೆಯಾಜ್ಞೆ ರದ್ದುಗೊಂಡ ಹಿನ್ನೆಲೆಯಲ್ಲಿ ಶ್ರೀನಿವಾಸಪುರ ಪಟ್ಟಣದಲ್ಲಿ ಸ್ಪೀಕರ್ ರಮೇಶ್ ಕುಮಾರ್ ಅವರ ಅಭಿಮಾನಿಗಳು ಮತ್ತು ರೈತರು, ನಾಗರಿಕ ಬಂಧುಗಳು ದೇವಾಲಯದ ಮುಂಭಾಗದಲ್ಲಿ ನೂರ ಒಂದು ತೆಂಗಿನಕಾಯಿಗಳನ್ನು ಚೂರುಗಾಯಿ ಹೊಡೆದು ಹರಕೆಯನ್ನು ತೀರಿಸಿ ವಿಜಯೋತ್ಸವವನ್ನು ಆಚರಿಸಿ ಸಂಭ್ರಮಿಸಿ ನಮ್ಮ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಶಾಶ್ವತ ನೀರಾವರಿ ಯೋಜನೆ ಬಂದದ್ದು ನಮಗೆಲ್ಲ ಸಂತೋಷದ ವಿಚಾರವಾಗಿದೆ. ತಡೆಯಾಜ್ಞೆಯನ್ನು ತಂದಿದ್ದಂತಹ ಆಂಜನೇಯ ರೆಡ್ಡಿ ಅವರು ರಮೇಶ್ ಕುಮಾರ್ ಅವರನ್ನು ಕ್ಷಮಾಪಣೆಯನ್ನು ಕೇಳಬೇಕು. ಜೊತೆಗೆ ಸುಪ್ರೀಂ ಕೋರ್ಟಲ್ಲಿ ಉಳಿತಕ್ಕಂಥ ದಾವೆಯನ್ನು ಹಿಂಪಡೆದು ಶಾಶ್ವತ ನೀರಾವರಿ ಯೋಜನೆ ಪೂರ್ಣಗೊಳ್ಳಲು ನೆರವಾಗಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಆಗ್ರಹ ಪಡಿಸಿದ್ದಾರೆ.
ಕುಮಾರ್ ಕೆ ಬೆಂಬಲ್ಪುಲಿ ರಮೇಶ್ ಕುಮಾರ್ ಕೆ ಕೇಸಿ ವಾಲಿಗೆ ಕೇಸಿ ವಾಲಿಗೆ.
ಕಲಿಯುಗ ಭಗೀರಥ ರಮೇಶ್ ಕುಮಾರ್ಗೆ, ಕಲಿಯುಗ ಭಗೀರಥ ರಮೇಶ್ ಕುಮಾರ್ಗೆ.
ಇಲ್ಲಿ ಜಯ ಕೋಲಾರ ಜಿಲ್ಲೆಗೆ ಮೊದಲು ರಮೇಶ್ ಕುಮಾರ್ಗೆ ಸಲ್ಲಬೇಕು. ಈ ನೀರು ಬರಬೇಕಾದ್ರೆ ರಮೇಶ್ ಕುಮಾರ್ ಅವರೇ ಕಾರಣ. ಇದನ್ನು ನೀರು ನಿಲ್ಸೋಕೆ ಯಾರ್ಯಾರು ದೊಡ್ಡವರು ಇದ್ದಾರೋ ಅವ್ರದ್ದು ಸೋಲು ಒಪ್ಕೊಂಡು ಬಂದು ರಮೇಶ್ ಕುಮಾರ್ಗೆ ಅವರು ಸಾರಿ ಹೇಳ್ಬೇಕು. ಯಾರು ಅವ್ರಿಗೆ ಆಂಜನೇಯ ರೆಡ್ಡಿಗೆ ಅವ್ರಿಗೆ ಊಟಕ್ಕೆ ಟಿಫನ್ ಕಾಸಿರೋದಿಲ್ಲ. ಸುಪ್ರೀಂ ಕೋರ್ಟಲ್ಲಿ ಐವತ್ತು ಲಕ್ಷ ಲಾಯರ್ ಫೀಸ್ ಕಟ್ಟಿ ನೀರು ಸ್ಟೇ ಮಾಡಬೇಕಾದ್ರೆ ಅದ್ರ ಹಿಂದ್ಗಡೆ ಯಾರೋ ಇದ್ದಾರೆ ಅಂತವ್ರು ಬಂದು ರಮೇಶ್ ಕುಮಾರ್ ಹತ್ರ ಕಾಲು ಹಿಡ್ಕೊಂಡು ಸಾರಿ ಹೇಳ್ಬಿಟ್ಟು ಹೋಗ್ಬೇಕು.
ಈ ದಿನ ಜಿಲ್ಲೆಗೆ ತುಂಬಾ ಶುಭ ಸುದ್ದಿ. ನಮ್ಮ ರಮೇಶ್ ಕುಮಾರ್ ಅವರು ಸುಪ್ರೀಂ ಕೋರ್ಟ್ ಅಲ್ಲಿ ತಡೆಯಾಜ್ಞೆ ತೆರವುಗೊಳಿಸಿದ್ದಾರೆ. ಇವತ್ತು ನಮ್ಮ ಜಿಲ್ಲೆ ಎಲ್ಲ ಹಬ್ಬ ಮಾಡ್ಕೊಬೇಕಾದ್ರೆ ಯುಗಾದಿ ಹಬ್ಬಕ್ಕೆ ಇದಕ್ಕೆ ಒಂಥರ ನಮ್ಗೆ ಬಹುಮಾನ ಇದೆ, ಗಿಫ್ಟ್ ಇದ್ದಂಗೆ. ಇದಕ್ಕೆ ಯಾರು ಅಡ್ಡಿಪಡಿಸಿದಾರೋ ಅವ್ರ ನಾಶನ ಆಗತ್ತೆ. ಜಿಲ್ಲೆ ಜಿಲ್ಲೆ ರೈತರ ಗೋಳು ಅವ್ರಿಗೆ ತಟ್ಟತ್ತೆ. ಇನ್ನು ಸ್ಟಾರ್ಟ್ ಆಗಿದೆ, ಇವತ್ತೇ ಸ್ಟಾರ್ಟ್ ಆಗಿದೆ. ಇನ್ನು ಅವ್ರ ಅಂತ್ಯ ಕಳ್ಬೇಕಷ್ಟೇ. ನೋಡ್ತಾ ಇದೀವಿ, ವೇಟ್ ಮಾಡ್ತೀವಿ.
ಒಂದು ಶುಭ ಸುದ್ದಿ ಇದು. ಮಾನ್ಯ ರಮೇಶ್ ಕುಮಾರ್ ಅವರು ನಿನ್ನೆ ಎಲ್ಲ ಮೊನ್ನೆ ನಾವು ಹಡ್ಗಲ್ಗೆ ಹೋಗಿದ್ದವಾಗ ನಾಲ್ಕನೇ ತಾರೀಕು ಸಾಯಂಕಾಲ ಇಲ್ಲ ಬೆಳಗ್ಗೆ ನಾನು ಡೆಲ್ಲಿಗೆ ಹೋಗ್ತೀನಿ, ಕೆ ಸಿ ವ್ಯಾಲಿ ವಿಚಾರದಲ್ಲಿ ನಾಳೆ ಕೋರ್ಟಲ್ಲಿ ಕೋರ್ಟ್ ಇದೆ ಅಂತ ಹೇಳಿದ್ರು. ಆಗ ನಾನು ಬರ್ತಾ ಬರ್ತಾ ನಮ್ಮ ಲಕ್ಷ್ಮೀ ನರಸಿಂಹಸ್ವಾಮಿ ಇದ್ದಾರೆ, ಆ ನರಸಿಂಹಸ್ವಾಮಿಗೆ ನೂರೊಂದು ತೆಂಗಿನಕಾಯಿ ಹರಕೆ ಹೊಡಿತೀನಿ ಅಂತೇಳಿ ಒಪ್ಕೊಂಡೆ. ಅದೇ ಥರ ನಾವು ಹರಕೆ ಹೊತ್ತಿಸಿದ್ದೀವಿ. ಇದರಿಂದ ನಮ್ಮ ರಮೇಶ್ ಕುಮಾರ್ಗೆ, ನಮ್ಮ ಜಿಲ್ಲೆಗೆ, ನಮ್ಮ ಜಿಲ್ಲೆ ರೈತರಿಗೆ ಇದೊಂದು ಶುಭ ಸುದ್ದಿ. ಈ ನೀರಿಂದ ನಮ್ಮ ಜಿಲ್ಲೆ ಜನರು ಈ ಬಿಸಿಲಿಗೆ ಕಷ್ಟಪಡ್ತಾರೆ, ಅದನ್ನು ಬಿಟ್ಟು ನಾಳೆ ಬೆಳಗ್ಗೆ ಎಲ್ಲ ಬೋರ್ಗಳಲ್ಲಿ ನೀರು ಇಂಪ್ರೂವ್ಮೆಂಟ್ ಆಗಿ ನಮ್ಮ ಜನರಿಗೆ ಎಲ್ಲರಿಗೂ ಒಂದು ಸ್ವಲ್ಪ ಸುಖ ಸಂತೋಷ ಸಿಗಲಿ ಅಂತೇಳಿ ನಾನು ಆರೈಕೆ ಮಾಡ್ತಾ ಇದ್ದೀನಿ. ಜೈ ರಮೇಶ್ ಕುಮಾರ್.